ಎಲ್ಲರೂ ಹೆಂಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಇವತ್ತು ನಾವು ಹೋಟೆಲ್ಗೆ ಹೋದ್ರೆ ಒಂದು restaurant style ಅಲ್ಲಿ ವೆಜ್ ಕೋಲಾಪುರಿ ಎಲ್ಲರಿಗೂ ಇಷ್ಟ ಆಗುತ್ತೆ, ಸ್ಪೈಸಿ ಆಗಿರುತ್ತೆ. ಏನ್ ಸ್ಪೈಸಿ ಆಗಿರುತ್ತೆ ಅಂದ್ರೆ ಫಸ್ಟ್ ಹೇಳಿದೆ ವೆಜ್ ಕೋಲಾಪುರಿ ಅಂತ. ವೆಜಿಟೇಬಲ್ ಇಂದ ಮಾಡುವಂತ ಒಂದು ರೆಸಿಪಿ ಅದು. ಚಪಾತಿಗೆ ಅಥವಾ ಪೂರಿಗೆ ಎಲ್ಲದಕ್ಕೂ ಕೂಡ ಚೆನ್ನಾಗಿರುತ್ತೆ. ರೋಟಿ ಕರಿಗೆ ಅದನ್ನ ಜಾಸ್ತಿ ತಗೋತೀವಿ ನಾವು ಅಷ್ಟೇನೆ, ಅದನ್ನ ಜಾಸ್ತಿ ತಗೋತೀವಿ. ಹಂಗಾಗಿ ಅದನ್ನೇ ಮನೇಲಿ ಟ್ರೈ ಮಾಡೋಣ ಅಂತ ಮಾಡಿದ್ದೆ, ತುಂಬಾನೇ ಚೆನ್ನಾಗಿ ಬಂದಿತ್ತು. ನಿಮ್ಗೂ ಕೂಡ ತಿಳಿಸ್ತೀನಿ ನಾನು ಯಾವ ತರ ಮಾಡ್ಕೋತೀನಿ ಅನ್ಬಿಟ್ಟು ನಿಮ್ ಜೊತೆ ಶೇರ್ ಮಾಡ್ಕೋತೀನಿ. ಇವತ್ತು ಅಮ್ಮನ್ ಕರ್ಕೊಂಡು ಆಧಾರ್ ಕಾರ್ಡ್ ಲಿಂಕ್ ಮಾಡ್ಸಕ್ ಹೋಗ್ಬೇಕಾಯ್ತು. ಇವತ್ತು ಹೋಗೋದ್ ಬೇಡ ಅಂತ ಅನ್ಕೊಂಡಿದೀನಿ. ಇವತ್ತು ರಾಗಿ ಎಲ್ಲ ತುಂಬಾ ದಿನದಿಂದ ಹಾಗೆ ರಾಗಿನ ತುಂಬಿಟ್ಟಿದ್ದಾನೆ, ಒಣಗಾಕಣ ಒಣಗಾಕಣ ಹಾಕಕ್ಕೆ ಆಗಿರ್ಲಿಲ್ಲ. ಇವತ್ತು ಹಾಕೋಣ ಅಂತ ಅನ್ಬಿಟ್ಟು ಬಿಸಿಲು ಚೆನ್ನಾಗಿದೆ, ಹಂಗಾಗಿ ಯಾಕೆ ಅಮ್ಮನ್ ಕರ್ಕೊಂಡು ಹೋಗ್ತಾ ಇಲ್ಲ ಇವತ್ತು ಅಂದ್ರೆ ನಮ್ಮ ಪ್ರಣೀಲ ಇದ್ದ, ಅವನು ಮತ್ತೆ ಧನ್ವಿನು ಬರ್ತಾಳೆ. ನಂಗೆ ಸ್ವಲ್ಪ ಮಕ್ಕಳನ್ನ, ಚಿಕ್ಕ ಮಕ್ಕಳನ್ನ ಕರ್ಕೊಂಡು ಟೂ ವೀಲರ್ ಅಲ್ಲಿ ಓಡ್ಸೋದು ಗಾಡಿನ ಅಂತಂದ್ರೆ ನಂಗೆ ಸ್ವಲ್ಪ ಭಯ. ಹಂಗಾಗಿ ಬೇಡ ಇವತ್ತು ಅಂತ ಅನ್ಬಿಟ್ಟು ನಾಳೆ ನೋಡಿದ್ರೆ ಅಮ್ಮನ್ ಕರ್ಕೊಂಡು ಹೋಗೋಣ ಅಂತ ಅನ್ಬಿಟ್ಟು ಸುಮ್ಮನಾಗಿದ್ದೀನಿ. ಇವತ್ತು ರಾಗಿನೆಲ್ಲ ತೊಳೆದು ಒಣಗಾಕಿ ಆಮೇಲೆ ಇದ್ರದ್ದು ಸಿರಿಧಾನ್ಯದೊಂದು ಲಡ್ಡುನ ಮಾಡಿ ನಿಮ್ಗೆ ತೋರಿಸ್ತೀನಿ. ಶಾರ್ಟ್ಸ್ ಅಲ್ಲಿ ಹಾಕ್ತೀನಿ, ಲಾಂಗ್ ವಿಡಿಯೋದಲ್ಲಿ ಹಾಕಲ್ಲ. ಶಾರ್ಟ್ಸ್ ಅಲ್ಲಿ ಹಾಕಿದ್ರೆ ಎಲ್ಲರಿಗೂ ಕೂಡ ಯೂಸ್ ಆಗುತ್ತೆ, ಬೇಗನೆ ನೋಡ್ಕೊಂಡು ಮಾಡ್ಕೋಬಹುದು. ಇದು ಲಾಂಗ್ ವಿಡಿಯೋದಲ್ಲಾದ್ರೆ ಒಂಥರ ಡ್ರ್ಯಾಗ್ ಮಾಡ್ದಂಗೆ ಇರುತ್ತೆ ಅನ್ನೋದಕ್ಕೋಸ್ಕರ ನಾನು ಏನಾದ್ರು ರೆಸಿಪಿ ಚೆನ್ನಾಗಿತ್ತು ಅಂತಂದ್ರೆ ನಾನು ತುಂಬಾ ಸಲ ಮಾಡ್ತೇನೆ. ಮಕ್ಳಿಗೆ ಆರೋಗ್ಯಕರವಾಗಿ ಏನಾದ್ರು ಮಾಡ್ಕೊಡ್ಬೇಕು ಸ್ವೀಟ್ನ ಅಂದ್ರೆ ನೀವು ಏನು ಇದ್ರಲ್ಲಿ ಸಜ್ಜೆ ಇದ್ರಲ್ಲೆಲ್ಲ ಮಾಡ್ಬೋದು. ಅದನ್ನ ನಾನು ಯಾವಾಗ ತಿಂದಿದ್ದೆ ಅಂದ್ರೆ ನಂದಿನಿಲಿ ಒಂದೊಂದ್ಸಲಿ ಇದ್ ನಡೆಯುತ್ತೆ ಗೊತ್ತಾ ನಿಮ್ಗೆ, ಫೆಸ್ಟಿವಲ್ ನಡೆಯುತ್ತೆ. ನಂದಿನಿ ಇದು ಇದೆಲ್ಲ ಇರುತ್ತಲ್ಲ, ಏನು ಅದ್ರಲ್ಲೆಲ್ಲ ಸಿಗುತ್ತಲ್ಲ ಪ್ರಣೀಲಾ ಅದೆಲ್ಲ ಸಿಗುತ್ತಲ್ಲ, ಅದ್ರಲ್ಲಿ ನಾನೊಂದ್ಸಲಿ ಸಿರಿಧಾನ್ಯದ್ದು ಲಡ್ಡು ತಂದಿದ್ದೆ. ಅದು ನಂಗೆ ತುಂಬಾ ಇಷ್ಟ ಆಯ್ತು. ಮನೇಲೂ ಕೂಡ ಟ್ರೈ ಮಾಡಿದೀನಿ, ಅದು ತುಂಬಾ ಚೆನ್ನಾಗಿರುತ್ತೆ. ನಿಮ್ಗೂ ಕೂಡ ತಿಳಿಸ್ತೀನಿ ಹೆಂಗ್ ಮಾಡ್ಕೊಳ್ಳೋದು ಅಂತ. ಇವತ್ತು ವೆಜ್ ಕೋಲಾಪುರಿನ ತಿಳಿಸ್ತೀನಿ ಶಾರ್ಟ್ಸ್ ಅಲ್ಲಿ. ನಾನು ಬೇಕು ಅಂದ್ರೆ ನಾಳೆ ನಾನು ನಿಮ್ಗೆ ಆ ಒಂದು ಇದನ್ನ ತಿಳಿಸ್ತೀನಿ. ಬನ್ನಿ ಇವಾಗ ಸ್ಟಾರ್ಟ್ ಮಾಡೋಣ, ಡ್ರ್ಯಾಗ್ ಮಾಡೋದ್ ಬೇಡ. ಇಷ್ಟ ಆದ್ರೆ ಗೊತ್ತಲ್ಲ, ಒಂದು ಲೈಕ್ನ ಕೊಡಿ. ಇನ್ನ ಇಷ್ಟ ಆದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಇವನು ತೀಟೆ ಮಾಡ್ತಾ ಇದ್ದಾನೆ ಇಲ್ಲಿ ಅಡ್ಗೆ ಮನೆಯಲ್ಲಿ ಇರೋ ಇದನ್ನೆಲ್ಲ ಎಳ್ಕೊಂಡು ಎಲ್ಲಾನು ಪಾತ್ರೆ ಎಲ್ಲ ತೆಗೆದು ಈಚೆ ಇಡ್ತಾ ಇದ್ದಾನೆ. ಮಕ್ಳಂದ್ರೆ ಹಿಂಗೆ ಅಲ್ವಾ. ಮೊದ್ಲು ನಮ್ ಧನ್ವಿನು ಬರ್ತಿದ್ಲು, ಯಾಕೋ ಇತ್ತೀಚೆಗೆ ಬರ್ತಾ ಇಲ್ಲ ಅವಳು. ಇವತ್ತು ಇವ್ನು ಬಂದವನೆ. ಮಕ್ಳಂದ್ರೆ ಹಿಂಗೇನೆ, ಯಾಕೆಂದ್ರೆ ನನ್ಗೆ ಅಭ್ಯಾಸ ಆಗ್ಬಿಟ್ಟಿದೆ, ನಮ್ಮ ಮಕ್ಳು ಹಿಂಗೆ ಮಾಡೋರು. ಸರಿ ಬನ್ನಿ ಇವಾಗ ಹೆಂಗ್ ಮಾಡೋದು ಅಂತ ತೋರಿಸ್ತೀನಿ.
ಇವತ್ತು ವೆಜ್ ಕೋಲಾಪುರಿನ ಮಾಡೋಣ ಅಂದ್ಕೊಂಡಿದ್ದೀನಿ. ತುಂಬಾ ಇಷ್ಟ ಆಗುತ್ತೆ ಮನೆಯವ್ರಿಗೆಲ್ಲ. ಈ ಒಂದು ವೆಜ್ ಕೋಲಾಪುರಿ ಜೊತೆಗೆ ಚಪಾತಿ ಮಾಡ್ಕೊಳ್ಬೋದು, ದೋಸೆ ಮಾಡ್ಕೊಳ್ಬೋದು. ನಾನು ನನ್ನ ಮಗನಿಗೆ ಲಂಚ್ ಕಳಿಸ್ಬೇಕಂತ ಅಂದ್ಬಿಟ್ಟು ನನ್ನ ಮಗನಿಗೆ ಇಷ್ಟವಾಗಿರುವಂಥ ಒಂದು ವೆಜ್ ಕೋಲಾಪುರಿ ಜೊತೆಗೆ ಚಪಾತಿನ ಮಾಡಿ ಕಳಿಸ್ತಾ ಇದ್ದೀನಿ. ಇವಾಗ ಆಗಿದೆ ಒಂದು 11 ಗಂಟೆ ಟೈಮ್ ಆಗಿದೆ. ಇವಾಗ ನಾನು ಈ ಒಂದು ರೆಸಿಪಿನ ಮಾಡಿ ನಿಮಗೆ ತೋರ್ಸೋಣ ಅಂದ್ಕೊಂಡಿದ್ದೀನಿ. ಬನ್ನಿ ಸ್ನೇಹಿತರೆ, ಯಾವ ಥರ ಮಾಡೋದು, ಇದಕ್ಕೆ ಏನೇನು ಬೇಕು ಅಂತ ತೋರಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಪ್ಲೀಸ್ ಹೊಸಬರಾಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಸ್ನೇಹಿತರೆ. ಬೆಳಿಗ್ಗೆ ನಾನು ಉಪ್ಪಿಟ್ಟು ಮಾಡಿದ್ದೆ. ಇವತ್ತು ಕೆಲಸ ಇರುತ್ತಲ್ವ, ಹಾಗಾಗಿ ನಾನು ಬೆಳಿಗ್ಗೆನೇ ಸಿಂಪಲಾಗಿ ಆಗುವಂಥ ಉಪ್ಪಿಟ್ಟನ್ನ ಮಾಡಿಕೊಟ್ಟಿದ್ದೆ. ಉಪ್ಪಿಟ್ಟನ್ನ ಮಾಡಿರ್ಬೇಕಾದ್ರೆ ನನ್ನ ಮಗ ಒಂದೇ ಮಾತು ಹೇಳ್ತಾನೆ, ನನಗೆ ಇವತ್ತು ಲಂಚ್ ಬೇಡಮ್ಮ ಅಂತ.
ಅವನು ಕಂಡೀಷನ್ ಆಗಿ. ಹಂಗಾಗಿ ನಾನು ಮಧ್ಯಾಹ್ನ ಲಂಚ್ ಕಳಿಸ್ತೀನಿ ಹೋಗಪ್ಪ ಅಂತ ಹೇಳ್ಬಿಟ್ಟು ಕಳಿಸಿದ್ದೆ. ಇವಾಗ ನಾನು ಲಂಚನ್ನ ರೆಡಿ ಮಾಡ್ತಾ ಇದ್ದೀನಿ. ಚಪಾತಿ ಜೊತೆಗೆ ವೆಜ್ ಕೋಲಾಪುರಿ ತುಂಬಾ ಇಷ್ಟ ಆಗುತ್ತೆ ನನ್ನ ಮಗನಿಗೆ, ಹಂಗಾಗಿ ಅದನ್ನೇ ಮಾಡಿ ಕಳ್ಸೋಣ ಅಂತ ಅಂದ್ಬಿಟ್ಟು ಇಲ್ಲಿ ಬಟಾಣಿನ ಹಾಕೊಂಡಿದ್ದೀನಿ. ಬಟಾಣಿ ಜೊತೆಗೆ ತರಕಾರಿ, ನಿಮ್ಗೆ ಯಾವ ತರಕಾರಿ ಬೇಕು ಅದನ್ನು ಹಾಕೊಳ್ಬೋದು. ನಾನಿಲ್ಲಿ ಗೆಡ್ಡೆಕೋಸು ಒಂದು ಹಾಕಿದ್ದೀನಿ, ಸ್ವಲ್ಪ ಬೀನ್ಸು, ಕ್ಯಾರೆಟು, ಆಲೂಗೆಡ್ಡೆ ಇಷ್ಟನ್ನು ಕೂಡ ನಾನು ಸಣ್ಣದಾಗಿ ಹೆಚ್ಚಿ ಹಾಕೊಳ್ತಾ ಇದ್ದೀನಿ. ನಿಮಗೆ ಬೀನ್ಸ್ ಎಲ್ಲ ಎಳೆದಿತ್ತು ಅಂದರೆ ಸ್ಪ್ರಿಂಗ್ ಬೀನ್ಸ್ ಬರುತ್ತಲ್ವ, ಅದಿತ್ತು ಅಂತಂದರೆ ನೀವು ಒಗ್ಗರಣೆಯಲ್ಲೇ ಇದನ್ನು ಬೇಯಿಸ್ಕೊಳ್ಬೋದು. ಈಗ ನಾನು ಡಿ ಮಾರ್ಟ್ಗೆ ಹೋಗಿದ್ನಲ್ವ, ನಾನು ಯೂಶ್ವಲಿ ಏನು ಮಾಡ್ತೀನಿ, ಗೋಧಿನ ತಂದು ಪೌಡ್ರು ಮಾಡಿಸಿ ಇಟ್ಕೊಳ್ತೀನಿ. ಈ ಸರಿ ನಾನು ಮಲ್ಟಿಗ್ರೇನ್ ತಂದಿದ್ದೀನಿ ಆಶೀರ್ವಾದದಿಂದ, ನೋಡೋಣ ಯಾವ ಥರ ಬರುತ್ತೆ ಅಂತೇಳಿ. ಈಗ ನಾನು ಚಪಾತಿ ಹಿಟ್ಟನ್ನು ಕಲಿಸ್ಕೊಳ್ತಾ ಇದ್ದೀನಿ. ಚಪಾತಿ ಹಿಟ್ಟನ್ನು ಚೆನ್ನಾಗಿ ಒಂದು ಲೋಟ ಮಜ್ಜಿಗೆ ಹಾಕಿ ಕಲಿಸ್ತಾ ಇದ್ದೀನಿ. ಏಕೆಂದರೆ ಬೇಗನೆ ನನಗೆ 11 ಗಂಟೆ 11:30 ಆಗ್ತಾ ಇದೆ. ಇವಾಗ ನಾನು ಬೇಗನೆ ಲಟ್ಟಿಸ್ಬೇಕಾಗುತ್ತೆ. ಹಾಗಾಗಿ ನೆನೆಯೋದಕ್ಕೆ ಒಂದು ಅರ್ಧ ಅವರು 1 ಅವರ್ ಬಿಡೋ ಟೈಮ್ ಇಲ್ಲ. ಹಾಗಾಗಿ ನಾನು ಬೇಗನೆ ಬಿಸಿನೀರಿಂದ ಕಲಿಸ್ಕೊಳ್ತಾ ಇದ್ದೀನಿ. ಬಿಸಿನೀರು ಅಂದರೆ ತುಂಬ ಬಿಸಿ ಏನಿಲ್ಲ, ಬೆಚ್ಚಗಿದೆ. ಈ ಹಿಟ್ಟಲ್ಲಿ ಅಂದರೆ ಬಿಸಿನೀರಲ್ಲಿ ಕಲಿಸೋದ್ರಿಂದ ಹಿಟ್ಟು ಬೇಗನೆ ಸಾಫ್ಟ್ ಆಗುತ್ತೆ, ಚೆನ್ನಾಗೂ ಕೂಡ ಸಾಫ್ಟಾಗಿ ಬರುತ್ತೆ ಸ್ನೇಹಿತರೆ. ಅಥವಾ ಮೊಸರನ್ನು ಕೂಡ ನೀವು ಬಳಸ್ಕೊಳ್ಬೋದು. ಒಂದೆರಡು ಸ್ಪೂನಷ್ಟು ಮೊಸರನ್ನು ಕೂಡ ಬಳಸಿ ನೀವು ಚಪಾತಿ ಹಿಟ್ಟನ್ನು ಕಲಸಿ ಇಡ್ಬೋದು. ಇವಾಗ ಸ್ವಲ್ಪ ಎಣ್ಣೆ ಹಾಕಿ ಚೆನ್ನಾಗಿ ಮತ್ತೆ ನಾನು ನಾದ್ಕೊಳ್ತಾ ಇದ್ದೀನಿ. ನಾದ್ಕೊಂಡು ಇದನ್ನು ಗ್ರೇವಿ ಮಾಡೋ ಅಷ್ಟರಲ್ಲಿ ನೆನ್ಕೊಳ್ಳಿ ಅಂತ ಅಂದ್ಬಿಟ್ಟು ಒಂದು ಪ್ಲೇಟ್ನ ಮುಚ್ಚಿ ಇಡೋಣ. ಮುಚ್ಚಿ ಇಟ್ಬಿಟ್ರೆ ಚೆನ್ನಾಗಿ ಗ್ರೇವಿ ರೆಡಿ ಆಗುತ್ತೆ. ಸಾರಿ, ಗ್ರೇವಿ ಮಾಡೋದಕ್ಕೆ ಟೈಮ್ ಸಿಗುತ್ತೆ. ಹಂಗಾಗಿ ಇದನ್ನು ಮುಚ್ಚಿ ಇಡೋಣ. ಇವಾಗ ನಾವು ಗ್ರೇವಿಗೆ ಏನೇನು ಬೇಕು ಅಂತ ನೋಡ್ಕೊಳ್ಳೋಣ. ನಾನಿಲ್ಲಿ 2 ಸ್ಪೂನಷ್ಟು ಎಣ್ಣೆ ಹಾಕೊಂಡಿದ್ದೀನಿ, 1 ಸ್ಪೂನಷ್ಟು ನಾನು ಜೀರಿಗೆ, ಸ್ವಲ್ಪ ಸೋಂಪನ್ನ ಹಾಕೊಂಡಿದ್ದೀನಿ. ಇವಾಗ ನಾನು ಒಂದು ಈರುಳ್ಳಿನ ಕಟ್ ಮಾಡಿ ಈ ಥರ ಹಾಕೊಳ್ತಾ ಇದ್ದೀನಿ. ಹಾಕೊಂಡು ಇವಾಗ ನಾವು ಒಂದು ಬೆಳ್ಳುಳ್ಳಿನೂ ಕೂಡ ಇದಕ್ಕೆ ಹಾಕೊಳ್ಳೋಣ. ಒಂದು ಬೆಳ್ಳುಳ್ಳಿ ಅಂದರೆ ಒಂದು 8ರಿಂದ 9 ಎಸಳು. ಇವಾಗ ನಾನು ಇದನ್ನು ಸ್ವಲ್ಪ ಗೋಡಂಬಿನ ಹಾಕೋದ್ರಿಂದ ಇದು ತುಂಬ ಸ್ಪೈಸಿಯಾಗಿ ಬರುತ್ತಲ್ವ ವೆಜ್ ಕೋಲಾಪುರಿ, ಇದು ಸ್ವೀಟ್ ಕೊಡುತ್ತೆ ಮತ್ತು ಥಿಕ್ನೆಸ್ಸು ಕೂಡ ಚೆನ್ನಾಗಿ ಬರುತ್ತೆ ಗ್ರೇವಿನಲ್ಲಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಲರು ಕೂಡ ಬರುತ್ತೆ, ನೋಡ್ತೀರಾ ನೋಡಿ. ಇವಾಗ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಮಕ್ಕಳಿಗೆ, ದೊಡ್ಡವ್ರಿಗೆ ಎಲ್ಲರಿಗೂ ಇಷ್ಟವಾಗುವಂಥ ಒಂದು ರೆಸಿಪಿ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇವಾಗ ನಾನು ಚಕ್ಕೆ, ಒಂದು ಸ್ವಲ್ಪ ಲವಂಗ, ಜಾಸ್ತಿ ನೀವು ಚಕ್ಕೆ ಲವಂಗನ ಬಳಸಿದ್ರೆ ಎದೆ ಉರಿ ಬರುತ್ತೆ, ಹಂಗಾಗಿ ನೋಡಿಕೊಂಡು ಸ್ವಲ್ಪನೇ ಬಳಸ್ಕೊಳ್ಳಿ. ಒಂದು 5 ಮೆಣಸನ್ನ ಹಾಕೊಂಡಿದ್ದೀನಿ. ಇಲ್ಲಿ ಹಣ್ಣಾಗಿರುವಂಥ ಹಸಿಮೆಣಸಿನ್ಕಾಯಿನ ನಾನು ಒಂದು 2ರಿಂದ 3 ಬಳಸ್ಕೊಂಡು ಈ ಥರ ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈಗ ನಾನು ಟೊಮೊಟೊ ಒಂದು ಗ್ರೇವಿ ಎಷ್ಟು ಬೇಕು ನೋಡಿಕೊಂಡು ನಿಮಗೆ ಟೊಮೊಟೊನ ಬಳಸ್ಕೊಳ್ಳಿ. ನಾನೊಂದು 4 ಟೊಮೊಟೊನ ನಾನಿಲ್ಲಿ ಬಳಸ್ಕೊಂಡಿದ್ದೀನಿ. ಇದು ಸಾಫ್ಟ್ ಆಗೋವರೆಗೂ ಹುರ್ಕೊಳ್ಳೋಣ. ನಾವು ತರಕಾರಿ ಬೇಯಿಸಬೇಕಾದ್ರೆ ಸ್ವಲ್ಪ ನಾವು ಉಪ್ಪು ಹಾಕೊಂಡಿದ್ದೀವಿ ನೋಡಿ. ಇವಾಗ ಯಾಕೆ ಗ್ರೇವಿ ಅಷ್ಟು ನನಗೆ ಕಲರ್ ಚೆನ್ನಾಗಿ ಬಂದಿದೆ ಅಂತಂದರೆ ಇದೇ ಕಾರಣ. ಅದಕ್ಕೆ ಇಲ್ಲಿ ಗುಂಟೂರು ಮೆಣಸಿನ್ಕಾಯಿ 4 ಮತ್ತು ಗುಂಟೂರು ಮೆಣಸಿನ್ಕಾಯಿ 6, ಬ್ಯಾಡಗಿ ಮೆಣಸಿನ್ಕಾಯಿ 4 ಇಷ್ಟನ್ನು ಕೂಡ ನೀರಲ್ಲಿ ನೆನೆಯಾಕಿ ಇಟ್ಕೊಂಡಿದ್ದೀನಿ. ಕುಕ್ಕರ್ ಕೂಡ ತಣ್ಣಗಾಗಿದೆ. ಈಗ ನಾನು ಗ್ರೇವಿಗೆ ರೆಡಿ ಮಾಡಿರೋಂಥ ಎಲ್ಲ ಮಸಾಲೆನೂ ಕೂಡ ಹುರ್ಕೊಂಡಿದ್ದಾಯಿತು. ಇವಾಗ ನಾನು ನೋಡಿ ಇದೇ ಕಾರಣ ನಾನಿಲ್ಲಿ ಧನಿಯಾ ಕಾಳನ್ನ ಈ ಥರ ಪೌಡ್ರು ಮಾಡಿ, ಅಂದರೆ ಒಂದೆರಡು ರೌಂಡು ಮಿಕ್ಸಿನಲ್ಲಿ ತಿರುಗಿಸಿ ಹಾಕೊಳ್ಳೋದ್ರಿಂದ ಗ್ರೇವಿ ತುಂಬಾ ಫ್ರೆಶ್ ಅನಿಸುತ್ತೆ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ನೋಡಿ. ಯಾವುದೇ ಮಸಾಲೆ ಆಗಲಿ ತುಂಬ ದಿನ ಮಾಡಿಟ್ಕೊಂಡ್ರೆ ಅದ್ರದ್ದು ಟೇಸ್ಟೇ ಹೊಟ್ಟೋಗುತ್ತೆ. ಈ ಥರ ಇಮಿಡಿಯೇಟ್ ನಾವು ಅಲ್ಲೇ ಪೌಡ್ರ್ ಮಾಡಿ ಹಾಕೊಳ್ಳೋದ್ರಿಂದ ಗ್ರೇವಿ ತುಂಬಾ ಅಂದರೆ ತುಂಬ ಚೆನ್ನಾಗಾಗುತ್ತೆ, ಫ್ರೆಶ್ ಅನಿಸುತ್ತೆ. ನಿಮ್ಮ ಮನೆಗೆ ಮಾತ್ರ ಅಲ್ಲ, ಪಕ್ಕದ ಮನೆಗೂ ಈ ಘಮ ಹೋಗುತ್ತೆ ಅಂತಲೇ ಹೇಳ್ಬೋದು. ಈಗ ಇದನ್ನೆಲ್ಲ ಕೂಡ ಹುರ್ಕೊಳ್ಳೋಣ. ಅಷ್ಟರಲ್ಲಿ ಸ್ವಲ್ಪ ಎಣ್ಣೆನ ಹಾಕೊಂಡು ಒಂದು ಈರುಳ್ಳಿನ ಹಾಕಿ ಕಮ್ಮಿ ಮಾಡಿ ಬಿಟ್ಬಿಡಿ. ಇವಾಗ ಅದೆಲ್ಲನೂ ಕೂಡ ಗ್ರೇವಿ ರುಬ್ಬೋ ಅಷ್ಟರಲ್ಲಿ ಈ ಈರುಳ್ಳಿ ಕೂಡ ಫ್ರೈ ಆಗುತ್ತೆ. ಈಗ ನೆನೆಸಿರ್ತಕ್ಕಂಥ ಒಣಮೆಣ್ಸಿಕಾಯಿ, ಇಲ್ಲಿ ಯಾವುದೇ ರೀತಿ ಖಾರದ ಪುಡಿನ ಅಂದರೆ ಒಣಮೆಣ್ಸಿಕಾಯಿ ಪುಡಿನ ಬಳಸ್ತಾ ಇಲ್ಲ, ಇದನ್ನೇ ಬಳಸಿದ್ರೆ ಸಾಕು. ಸ್ವಲ್ಪ ಅರಿಶಿನ ಪುಡಿ ಹಾಕಿ ನೋಡಿ. ಗ್ರೇವಿ ನಾನು ಮೊದಲೇ ಹೇಳಿದ್ನಲ್ವ ತುಂಬ ಚೆನ್ನಾಗಿ ಕಲರ್ ಬರುತ್ತೆ ಅಂತ, ಇದೇ ಕಾರಣ. ಇಲ್ಲಿ ಧನಿಯಾ ಪುಡಿನೂ ಅಷ್ಟೇ, ಧನಿಯಾ ಕಾಳನ್ನ ನಾನು ಬಳಸ್ಕೊಂಡಿದ್ದೀನಿ. ಖಾರದ ಪುಡಿಗೋಸ್ಕರ ನಾನು ಒಣಮೆಣ್ಸಿಕಾಯಿನ ಬಳಸ್ಕೊಂಡಿದ್ದೀನಿ. ಅರಿಶಿನ ಪುಡಿನೂ ಕೂಡ ಈ ಥರ ಬಳಸ್ಕೊಂಡು ಇವಾಗ ಚೆನ್ನಾಗಿ ಇದನ್ನು ಈ ಥರ ಹುರ್ಕೊಳ್ತಾ ಇದ್ದೀನಿ. ಹುರ್ಕೊಂಡು ಇದಕ್ಕೆ ನಾನು ತರಕಾರಿನ ಈ ಥರ ಹುರಿಯೋದ್ರಿಂದ ತುಂಬ ಅಂದರೆ ತುಂಬ ಗ್ರೇವಿನಲ್ಲಿ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಈ ಥರ ಚೆನ್ನಾಗಿ ಹುರ್ಕೊಳ್ಳೋಣ. ನೋಡಿ, ಈ ಥರ ಚೆನ್ನಾಗಿ ತರಕಾರಿನ ಎಣ್ಣೆಯಲ್ಲಿ ಹುರ್ಕೊಳ್ಬೇಕು. ಆಮೇಲೆ ನೀವು ಆ ಒಂದು ಮಸಾಲೆ ಇತ್ತಲ್ವ ಅದನ್ನು ನಾವು ಸೇರಿಸ್ಕೊಳ್ಬೇಕಾಗುತ್ತೆ. ನೋಡಿ, ಈ ಥರ ಇವಾಗ ನಾವು ತರಕಾರಿಗೆ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ವಿ. ಇವಾಗ ನಾನು ಬೇರೆ ಬೌಲಲ್ಲಿ ನಾನು ಹೂಕೋಸನ್ನ ನಾನು ಒಂದೆರಡು ಕುದಿ ಬರೋವರೆಗೂ ನಾನು ಬೇಯಿಸ್ಕೊಂಡಿದ್ದೀನಿ. ಯಾಕೆ ತರಕಾರಿ ಜೊತೆಗೆ ಹಾಕಿದ್ರೆ ಏನಾಗುತ್ತೆ, ಸಾಫ್ಟ್ ಆಗಿಬಿಡುತ್ತೆ, ಚೆನ್ನಾಗಿ ಬರೋಲ್ಲ, ಎಲ್ಲ ಒಂಥರ ಸ್ಮ್ಯಾಶ್ ಆಗಿಬಿಟ್ಟು ಸಿಗೋದೇ ಇಲ್ಲ ನಿಮಗೆ ತಿನ್ನೋದಕ್ಕೆ. ಹಂಗಾಗಿ ಹೂಕೋಸನ್ನ ನಾನು ಬೇರೆ ಸಪ್ರೇಟಾಗಿ ಒಂದು ಬೌಲಲ್ಲಿ ಬೇಯಿಸ್ಕೊಂಡಿದ್ದೀನಿ. ಈಗ ಎಷ್ಟು ಬೇಕು ಅಷ್ಟನ್ನು ನೀರನ್ನ ಸೇರಿಸ್ಕೊಂಡು ಚೆನ್ನಾಗಿ ಗ್ರೇವಿನ ಈ ಥರ ಮಿಕ್ಸ್ ಮಾಡಿಕೊಂಡು ಎಲ್ಲ ತರಕಾರಿ ಈ ಗ್ರೇವಿನ ಹೀರ್ಕೋಬೇಕು. ಇವಾಗ ನೀರನ್ನ ಕೂಡ ಸೇರಿಸ್ಕೊಂಡು ಉಪ್ಪನ್ನ ನೋಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಳ್ಳಿ. ಈಗ ಚೆನ್ನಾಗಿ ಕುದೀತಾ ಇದೆ. ಲಾಸ್ಟಲ್ಲಿ ಪನ್ನೀರ್ನ ಹಾಕೊಳ್ತಾ ಇದ್ದೀನಿ. ಪನ್ನೀರ್ ಕ್ಯೂಬ್ ಥರ ಕಟ್ ಮಾಡಿಕೊಂಡು ಹಾಕೊಂಡು ಈ ಪನ್ನೀರು ಕೂಡ ಎಲ್ಲ ಗ್ರೇವಿನೂ ಕೂಡ ಆ ಒಂದು ಟೇಸ್ಟ್ನ ಹೀರ್ಕೊಳ್ಬೇಕು. ಆವಾಗ ತುಂಬಾ ಚೆನ್ನಾಗಾಗುತ್ತೆ. ಇದು ಲಾಸ್ಟ್ ಆ್ಯಂಡ್ ಫೈನಲಲ್ಲಿ ಒಂದು ಇಂಗ್ರೀಡಿಯೆಂಟ್ಸ್ನ ನಾವು ಹಾಕಬೇಕಾಗುತ್ತೆ. ಅದೇನು ಅಂತ ನಿಮಗೆ ತೋರಿಸ್ತೀನಿ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ ಸ್ನೇಹಿತರೆ. ವಿಡಿಯೋನ ಇವಾಗಲೇ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ, ಒಂದು ಲೈಕ್ ಕೊಡೋದನ್ನು ಖಂಡಿತ ನೀವು ಮರಿಬೇಡಿ. ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ನೋಡಿ, ಇವಾಗ ಟೇಸ್ಟ್ ನೋಡೋಣ. ಟೇಸ್ಟ್ ಏನಾದರೂ ಸ್ವಲ್ಪ ಉಪ್ಪು ಕಮ್ಮಿ ಇತ್ತು ಅಂತಂದರೆ ಈ ಟೈಮಲ್ಲಿ ನಾವು ಪುಡಿ ಉಪ್ಪನ್ನು ಬೇಕಾದರೆ ಸೇರಿಸ್ಕೊಳ್ಬೋದು. ತುಂಬ ಅಂದರೆ ತುಂಬಾ ಚೆನ್ನಾಗಾಗಿದೆ. ನೋಡಿ, ಇವಾಗ ಆಯ್ತಲ್ವಾ. ಇವಾಗ ಕುದೀತಾ ಇದೆ ಚೆನ್ನಾಗಿ. ಇದು ಕುದಿಯೋ ಅಷ್ಟರಲ್ಲಿ ನಾವು ಮೆಂತ್ಯ ಸೊಪ್ಪು ಅಂದರೆ ಕಸ್ತೂರಿ ಮೆಥಿ ಅಂತ ನಾವು ಅಂಗಡಿಲಿ ತಂದು ಬಳಸ್ತೀವಲ್ವ, ಅದನ್ನು ಆರಾಮಾಗಿ ಮನೇಲೇ ಮಾಡ್ಕೊಳ್ಬೋದು. ಕಸ್ತೂರಿ ಅಂದರೆ ಇದನ್ನು ತಂದು ಮೆಂತ್ಯ ಸೊಪ್ಪನ್ನ ಅದರ ಎಲ್ಲ ಎಲೆಗಳನ್ನ ಬಿಡಿಸಿ ಒಂದು ಕಡೆ ನೆರಳಲ್ಲಿ ಹಾಕ್ಬಿಡಿ. ಅದ್ರ ಪಾಡ್ಗೆ ಅದು ಒಣಗುತ್ತೆ ಚೆನ್ನಾಗಿ. ನೀವು ಈ ಥರ ಗ್ರೇವಿ ಎಲ್ಲ ಮಾಡಬೇಕಾದ್ರೆ ತುಂಬ ಚೆನ್ನಾಗಿ ಇದು ನೋಡಿ. ಇಷ್ಟು ತೊಗೊಂಡಿದ್ದೀನಿ. ಇಷ್ಟು ತೊಗೊಂಡು ನಾನು ಫ್ರೈ ಮಾಡ್ಕೊಳ್ತೀನಿ. ಫ್ರೈ ಮಾಡಿಕೊಂಡು ಇದನ್ನು ಕೈನಲ್ಲಿ ಸ್ಮ್ಯಾಶ್ ಮಾಡಿ ಹಾಕೋದ್ರಿಂದ ಒಳ್ಳೆ ಗ್ರೇವಿನಲ್ಲಿ ಟೇಸ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು.
ಈಗ ಕುದೀತಾ ಇದೆ. ಕುದೀತಾ ಇರೋದಕ್ಕೆ ನಾವು ಕೈಯಿಂದ ಸ್ಮ್ಯಾಶ್ ಮಾಡಿ ನೀಟಾಗಿ ಪೌಡ್ರ್ ಥರ ಮಾಡಿಕೊಂಡು ಈ ಥರ ಬಿಸಿ ಮಾಡಿಕೊಂಡ್ರೆ ಸಾಕು, ಗರ್ಗರಿ ಆಗಿಬಿಡುತ್ತೆ. ಇದನ್ನು ನೀವು ಒಂದು ಕಟ್ಟು ಎಕ್ಸ್ಟ್ರಾ ತಂದುಬಿಟ್ಟು, ಸೀಸನಲ್ಲಿ ತುಂಬ ಸಿಗುತ್ತಲ್ವ, ಆವಾಗ ನಾವು ಒಂದು ಕಟ್ಟು ಎಕ್ಸ್ಟ್ರಾ ತಂದುಬಿಟ್ಟು ಎಲ್ಲ ಒಂದು ಎಲೆಗಳನ್ನ ಬಿಡಿಸ್ಕೊಂಡು ಒಂದು ಕಾಟನ್ ಬಟ್ಟೆ ಮೇಲೆ ಒಣಗಾಕ್ಬಿಟ್ರೆ ಅದ್ರ ಪಾಡ್ಗೆ ಅದು ನೀಟಾಗಿ ಡ್ರೈ ಆಗುತ್ತೆ ಸ್ನೇಹಿತರೆ. ತುಂಬಾ ಚೆನ್ನಾಗಿ ತುಂಬ ದಿನಗಳ ಕಾಲ ಸ್ಟೋರ್ ಮಾಡಿ ನೀವು ನಾರ್ತ್ ಇಂಡಿಯನ್ ಡಿಶ್ ಯಾವುದೇ ಮಾಡಿ ಅದಕ್ಕೆ ಕಸ್ತೂರಿ ಮೇಥಿನ ಹಾಕೋದ್ರಿಂದ ಇನ್ನಷ್ಟು ಎಕ್ಸ್ಟ್ರಾ ಟೇಸ್ಟ್ನ ಇದು ಕೊಡುತ್ತೆ ಅಂತಲೇ ಹೇಳ್ಬೋದು. ಇವಾಗ ಪೂರ್ತಿಯಾಗಿ ರೆಡಿಯಾಗಿದೆ. ಒಂದು ನಿಮಿಷ ಕುದಿಸಿದ್ರೆ ರೆಡಿ ಆಯಿತು. ಇದನ್ನು ಸೈಡ್ಗೆ ಎತ್ತಿಟ್ಬಿಟ್ಟು ಈ ವಿಡಿಯೋ ನಿಮಗೆ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ನೋಡ್ತಾ ಇದ್ರೆ ತಿನ್ಬೇಕು ಅನಿಸ್ತಾ ಇದೆಯಾ? ಖಂಡಿತವಾಗ್ಲೂ ಇವತ್ತೇ ಟ್ರೈ ಮಾಡಿ ಸ್ನೇಹಿತರೆ. ಇದಕ್ಕೆ ರೋಟಿ, ಫುಲ್ಕ,
ಯಾವ ಚಪಾತಿ ಯಾವ್ದು ಬೇಕಾದರೂ ಮಾಡ್ಕೊಳ್ಳಿ. ಇದೆಲ್ಲ ಮಾಡಬೇಕಾದ್ರೆ ನನ್ನ ಕಿಚನ್ನು ಈ ಥರ ಆಗಿತ್ತು. ಇದಕ್ಕೆಲ್ಲ ಯೂಸ್ ಮಾಡಿರುವಂಥ ಮಿಕ್ಸಿ ಇರ್ಬೋದು, ಎಲ್ಲನೂ ಕೂಡ ಒಂದು ಚಿಕ್ಕ ಪ್ಯಾನ್ ಇರ್ಬೋದು, ಎಲ್ಲ ಕೂಡ ಒಂದು ಸೆಲ್ಫ್ ಮೇಲೆ ಇದೆ. ಇದನ್ನೆಲ್ಲ ಕ್ಲೀನ್ ಮಾಡೋಕ್ಕೆ ಒಂದು ಹಾಫ್ ಆನ್ ಅವರ್ ಆದರೂ ಬೇಕು. ಯಾವಾಗಲೂ ಕ್ಲೀನಾಗಿರೋ ಕಿಚನ್ನೇ ತೋರಿಸಿದ್ರೆ ಹೇಗೆ ಅಂತ ಅಂದ್ಬಿಟ್ಟು ಇದನ್ನು ಕೂಡ ತೋರಿಸ್ತಾ ಇದ್ದೀನಿ. ಇವಾಗ ಫಟಾಫಟ್ ಅಂತ 3 ಚಪಾತಿಗಳನ್ನ ಮಾಡ್ಕೊಳ್ಳೋಣ. ಚಪಾತಿ ಎಷ್ಟು ಚೆನ್ನಾಗಿ ಉಬ್ಬಿ ಬರುತ್ತೆ ಅಂದರೆ, ನೀವು ಮೊಸರು ಹಾಕಿರ್ತೀರಲ್ವ, ಜೊತೆಗೆ ಬಿಸಿನೀರಲ್ಲಿ ಕೂಡ ಕಲಿಸ್ಕೊಂಡಿರ್ತೀರ, ಹಂಗಾಗಿ ತುಂಬ ಚೆನ್ನಾಗಿ ಚಪಾತಿ ಉಬ್ಬಿ ಬರುತ್ತೆ. ನಿಮಗೆ ತೋರಿಸ್ತೀನಿ ನೋಡಿ. ಈ ಥರ ಮಾಡಿಕೊಂಡ್ರೆ ತುಂಬ ಸಾಫ್ಟ್ ಅನಿಸುತ್ತೆ. ನೀವು ಎಣ್ಣೆ ಹಾಕ್ದೇ ಕೂಡ ಚಪಾತಿನ ಮಾಡ್ಕೊಳ್ಬೋದು. ಬೇಕು ಅಂದರೆ ನೀವು ಎಣ್ಣೆ ಕೂಡ ಬಳಸ್ಕೊಳ್ಬೋದು, ಎಣ್ಣೆ ತುಪ್ಪ ಏನು ಬೇಕಾದರೂ ಬಳಸ್ಕೊಳ್ಬೋದು. ನಾನಿಲ್ಲಿ 3 ಚಪಾತಿನ ಮಾಡ್ತಾ ಇದ್ದೀನಿ. ನನ್ನ ಮಗ 2 ಚಪಾತಿ ತಿಂತಾನೆ, ಇನ್ನೊಂದು ಎಕ್ಸ್ಟ್ರಾ ಅಂತ ಅವ್ರ ಫ್ರೆಂಡ್ಸ್ಗೋಸ್ಕರ ಒಂದು ಚಪಾತಿನ ಹಾಕಿರ್ತೀನಿ ನಾನು. ನಾನು ಮಾಡೋ ಒಂದು ಅಡುಗೆ ಅಂತಂದರೆ ಅವ್ರ ಫ್ರೆಂಡ್ಸ್ಗೂ ಕೂಡ ತುಂಬಾ ಇಷ್ಟ ಆಗುತ್ತೆ, ಹಂಗಾಗಿ ಒಂದು ಚಪಾತಿ ಎಕ್ಸ್ಟ್ರಾ ಹಾಕಿರ್ತೀನಿ. ನೋಡಿ, ಈ ಥರ ಚಪಾತಿ, ದೋಸೆ, ಇಡ್ಲಿ ಇದೆಲ್ಲ ತುಂಬ ಇಷ್ಟ ಆಗುತ್ತೆ ಮಕ್ಕಳಿಗೆ. ನಾವು ಹಂಗೆ ಅಲ್ವಾ, ಸ್ಕೂಲಲ್ಲಿ ಇರಬೇಕಾದ್ರೆ ಪಕ್ಕದ ಏನೇ ತಂದ್ರೂ ನಮಗೂ ತುಂಬ ಇಷ್ಟ ಆಗೋದು, ಹಂಗೇನೆ ಮಕ್ಕಳು. ಹಾಗಾಗಿ ಅವ್ರಿಗೂ ಒಂದು ಎಕ್ಸ್ಟ್ರಾ ಅಂತ ಅಂದ್ಬಿಟ್ಟು ಹಾಕಿದ್ದೀನಿ, ತುಂಬಾ ಇಷ್ಟಪಡ್ತಾರೆ. ಇವಾಗ 3 ಚಪಾತಿಗಳನ್ನ ಬೇಗ ಬೇಗ ನಾನು ರೆಡಿ ಮಾಡ್ಕೊಳ್ತೀನಿ. ಆಲ್ರೆಡಿ 12:10 ಆಗಿದೆ. ಇವಾಗ 12:15ಗೆ ಊಟಕ್ಕೆ ಬಿಡೋ ಅಂಥದ್ದು, ಲಂಚ್ ಬ್ರೇಕು ಅಂತ. ಇವಾಗ ಎಲ್ಲ ಚಪಾತಿಗಳನ್ನು ಕೂಡ ಇದೇ ಥರನೇ ಬಿಸಿ ಬಿಸಿಯಾಗಿ ರೆಡಿ ಮಾಡಿಕೊಂಡ್ರೆ ಫಟಾಫಟ್ ಅಂತ ರೆಡಿ ಆಗುತ್ತೆ. ನೋಡಿ ಯಾವ ಥರ ಉಬ್ಬಿ ಬಂದಿದೆ ಅಲ್ವಾ, ಈ ಥರ ಎಷ್ಟು ಸಾಫ್ಟಾಗಿ ಕೂಡ ಆಗಿದೆ.
ಈಗ ಚಪಾತಿಗಳನ್ನೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಫ್ರೂಟ್ ಕೂಡ ಹಾಕೋಣ ಅನ್ಕೊಂಡೆ. ಟೈಮ್ ಆಲ್ರೆಡಿ 12:15 ಆಗೋಯ್ತು ಇಲ್ಲೇನೆ. ಹಾಗಾಗಿ ಬೇಗನೆ ತೊಗೊಂಡೋಗಿ ಕೊಡಬೇಕು ಅಂತ ಅಂದ್ಬಿಟ್ಟು ಫ್ರೂಟ್ ಏನು ಕಟ್ ಮಾಡ್ದೇನೆ ಬರೀ ಚಪಾತಿ ಮತ್ತೆ ಗ್ರೇವಿನ ನಾನಿಲ್ಲಿ ತೊಗೊಂಡೋಗಿ ಕೊಡ್ತಾ ಇದ್ದೀನಿ.
ಫೈನಲಿ ನನ್ನ ಮಗನಿಗೆ ಊಟ ಕೊಟ್ಬಿಟ್ಟು, ಊಟ ನಾನು ತೊಗೊಂಡೋಗಿಲ್ಲ, ಸದ್ಯ ಪ್ಯಾಕ್ ಮಾಡಿ ಓಡೋದೆ ತೊಗೊಂಡು. ಅಷ್ಟೆಲ್ಲ ಮನೆಗೆ ಬಂದು ನಾನು ಕೊಡ್ತೀನಿ ಕೊಡು ಅಂತ ಇಸ್ಕೊಂಡ್ರು. ಒಂದು ಕೆಲಸ ಕಮ್ಮಿ ಆಯಿತು ಸದ್ಯ. ಈಗ ನಮ್ಮ ಮನೆಯವ್ರಿಗೆ ಚಪಾತಿನ ಲಟ್ಟಿಸ್ತಾ ಇದ್ದೀನಿ. ಈ ಥರ ಚಪಾತಿ ಒತ್ತಬೇಕಾದ್ರೆ, ಲಟ್ಸ್ಬೇಕಾದ್ರೆ ಒಂದು ಸ್ಪೂನ್ ಎಣ್ಣೆ ಹಾಕೊಂಡು ಮಧ್ಯದಲ್ಲಿ ಲಟ್ಸೋದ್ರಿಂದ ತುಂಬ ಸಾಫ್ಟಾಗಿ ಬರುತ್ತೆ. ಇದೆಲ್ಲ ಕ್ಲೀನ್ ಮಾಡೋ ಅಷ್ಟರಲ್ಲಿ 1 ಅವರ್ ಆದರೂ ಬೇಕು. ಈ ಥರ ಮಾಡಿಕೊಂಡು ಒತ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ, ಚಪಾತಿದು ಸಾಫ್ಟಾಗಿ ಬರುತ್ತೆ. ಆದರೆ ರೌಂಡ್ ಶೇಪ್ ಮಾತ್ರ ಬರಲ್ಲ. ಇದಕ್ಕೆ ಮೊಸರು ಅಥವಾ ಮಜ್ಜಿಗೆ ಹಾಕಿರೋದ್ರಿಂದ ತುಂಬ ಸಾಫ್ಟಾಗಿ ಬರುತ್ತೆ. ನೋಡಿ ಇಲ್ಲಿ ಈಗ ಮತ್ತೆ ಇನ್ನೊಂದನ್ನ ಅದಾಗೋ ಅಷ್ಟರಲ್ಲಿ ಇನ್ನೊಂದನ್ನ ಲಟ್ಟಿಸ್ಕೊಳ್ಳೋಣ. ನನ್ನ ಮಗನಿಗೆ ಈ ಒಂದು ಗ್ರೇವಿ ತುಂಬಾನೇ ಇಷ್ಟ. ಗಂಡ ಮಕ್ಕಳು ಹೊಟ್ಟೆ ತುಂಬ ತಿನ್ಬಿಟ್ರೆ ತುಂಬಾನೇ ಖುಷಿ ಆಗುತ್ತೆ ಅಲ್ವಾ? ಅದರಲ್ಲೂ ನನ್ನ ಮಗನೇ ಯಾವಾಗಲೂ ಹೇಳೋದು, ಈ ಅಮ್ಮ ಇದು ಚೆನ್ನಾಗಿದೆ, ಇದು ಸಕ್ಕರೆ ಆಗಿದೆ ಅಂತ ಕ್ರೆಡಿಟ್ ಕೊಡೋದೇ ನನ್ನ ಚಿಕ್ಕ ಮಗ. ಅವನು ತುಂಬಾ ಇಷ್ಟ ಈ ಗ್ರೇವಿ, ಹಂಗಾಗಿ ಮಾಡಿದೀನಿ ಇವತ್ತು. ಸ್ವಲ್ಪ ಹರಿಬರಿ ಆಯ್ತು.
ಇದ್ರ ಮೇಲೆ ಬೇಕು ಅಂದರೆ ನೀವು ಎಣ್ಣೆ ಹಾಕೊಳ್ಬೋದು, ಬೇಡ ಅಂದರೆ ಹಾಗೇನೆ ಕೂಡ ಮಾಡ್ಕೊಳ್ಬೋದು. ನೋಡಿ ಯಾವ ಥರ ಲೇಯರ್ ಬಿಟ್ಕೊಂಡಿದೆ. ಆ ಕಡೆ ಹೋದರೆ ಸುಡ್ತಾ ಇದೆ. ಈ ಥರ ಸಾಫ್ಟಾಗಿ ಚಪಾತಿನ ಮಾಡ್ಕೊಳ್ಬೋದು. ಇವಾಗ ಒಂದು 3 ಚಪಾತಿ ಮಾಡಿ ಅನ್ನಕ್ಕೆ ಇಡಬೇಕು. ಇವತ್ತಿನ ವಿಡಿಯೋ ಇಷ್ಟೇ ಸ್ನೇಹಿತರೆ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.